ನೋಡಿ, ಈಗ ಆಲ್ರೆಡಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮರಣ ಮೃದಂಗವನ್ನ ಬಾರಿಸಿದ್ದಂತಹ corona virus ಏನಿದೆ, ಆ ಸೋಂಕು ಈಗ ಮತ್ತೆ ಕಾಣಿಸಿಕೊಂಡಿದೆ. ಈಗ ರಾಜ್ಯಾದ್ಯಂತ ಅದರ ಜೊತೆಗೆ ದೇಶಾದ್ಯಂತ ಕೋವಿಡ್ ಪ್ರಕರಣಗಳ ಸಂಖ್ಯೆ ನಿಧಾನಗತಿಯಲ್ಲಿ ಏರಿಕೆ ಆಗ್ತಾ ಇದೆ. ನೋಡಿ, ದೇಶಾದ್ಯಂತ ಜೋರಾಗ್ತಾ ಇದೆ ಮಹಾಮಾರಿಯ ಅಬ್ಬರ. ದಿನದಿಂದ ದಿನಕ್ಕೆ ಕೋವಿಡ್ ಕೇಸ್ಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಸಹಜವಾಗಿ ಆತಂಕ ಶುರುವಾಗಿದೆ. ದೆಹಲಿ, Andhra Pradesh, Kerala, Karnataka, ಇನ್ನು ಬೇರೆ ಬೇರೆ ಭಾಗದಲ್ಲಿ ಕೋವಿಡ್ ಪ್ರಕರಣಗಳು, ಅದರಲ್ಲೂ ಬಹಳ ಮುಖ್ಯವಾಗಿ ರಾಜ್ಯಗಳಲ್ಲಿ ಹೆಚ್ಚಾಗ್ತಾ ಇದೆ. ದೆಹಲಿ, Andhra Pradesh, Kerala, Karnataka ರಾಜ್ಯಗಳಲ್ಲಿ. ಇನ್ನು ರಾಷ್ಟ್ರ ರಾಜಧಾನಿಯಲ್ಲಿ corona ಅಲರ್ಟ್ ಅನ್ನ ಘೋಷಿಸಲಾಗಿದೆ. ಕೋವಿಡ್ ಜಾಸ್ತಿ ಆದಂತ ಕಾರಣಕ್ಕಾಗಿ ಕೇರಳದಲ್ಲಿ ಜನ ಕಂಗಾಲಾಗಿದ್ದಾರೆ. ಆಂಧ್ರದಲ್ಲಿ corona ಮಾರ್ಗಸೂಚಿಯನ್ನ ಬಿಡುಗಡೆ ಮಾಡುವಂತ ಕೆಲಸ ಆಗಿದೆ. ಜನವರಿ ಮೂವತ್ತು ಎರಡು ಸಾವಿರದ ಇಪ್ಪತ್ತು ಮೊಟ್ಟ ಮೊದಲ ಬಾರಿಗೆ ಈ ಕೋವಿಡ್ ಪ್ರಕರಣ ಪತ್ತೆಯಾಗಿದ್ದು ಆ ದಿನಾಂಕದಂದು. ಅಲ್ಲಿಂದ ಆರಂಭ ಆಗಿದ್ದು ಒಂದನೇ ಅಲೆ, ಎರಡನೇ ಅಲೆ ಅಂತೇಳಿ ಮರಣ ಮೃದಂಗವನ್ನ ಬಾರಿಸಿತ್ತು ಕೋವಿಡ್. ಆಮೇಲೆ ಹೋಮ್ ಕ್ವಾರಂಟೈನ್ ಮಾಡುವಂಥದ್ದು, ಸೀಲ್ ಡೌನ್ ಮಾಡಿದ್ದು, ಲಾಕ್ಡೌನ್ ಮಾಡಿದ್ದು, ಪ್ರತಿಯೊಂದು ಕೂಡ ಯಾರು ಇನ್ನೂ ಮರ್ತಿಲ್ಲ. ಅದರಿಂದ ಚೇತರಿಸಿಕೊಳ್ಳುವಂಥ ಹೊತ್ತಲ್ಲೇ ಈಗ ಮತ್ತೆ corona ಸಂಖ್ಯೆ ಹೆಚ್ಚಾಗ್ತಾ ಇದೆ. ಕೋವಿಡ್ ಹೆಚ್ಚಳದಿಂದಾಗಿ ಸದ್ಯ ಆಂಧ್ರ, ದೆಹಲಿ, Karnataka, Kerala ಭಾಗದ ಜನರು ಕಂಗಾಲಾಗಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತ ಮಾರ್ಗಸೂಚಿಯನ್ನು ಕೂಡ ಬಿಡುಗಡೆಗೊಳಿಸುವಂತ ಕೆಲಸ ಆಗ್ತಾ ಇದೆ. ಮುಂಬೈನಲ್ಲಿ ಮೂವತ್ತೈದು, ಪುಣೆಯಲ್ಲಿ ನಾಲ್ಕು ಕೇಸ್ಗಳು ಸಕ್ರಿಯ ಆಗಿದೆ. ಜನವರಿಯಿಂದ ಈವರೆಗೂ ಕಂಪೇರ್ ಮಾಡಿದ್ರೆ ಆರು ಸಾವಿರದ ಎಂಟುನೂರ ತೊಂಬತ್ತೊಂದು ಜನರಿಗೆ ಕೋವಿಡ್ ಟೆಸ್ಟ್ ಅನ್ನ ಮಾಡಲಾಗಿತ್ತು. ಅದರಲ್ಲಿ ಇನ್ನೂರ ಹತ್ತು ಜನರಿಗೆ corona ಸೋಂಕು ತಗುಲಿರೋದು ದೃಢ ಆಗಿದೆ. ಇನ್ನು ಕೋವಿಡ್ ಆರ್ಭಟಕ್ಕೆ Maharashtra ದಲ್ಲಿ ಮೂರು ಜನ ಬಲಿಯಾಗಿದ್ದಾರೆ. Karnataka ದ ವಿಚಾರಕ್ಕೆ ಬರೋದಾದ್ರೆ ಮೂವತ್ತೈದು ಕೋವಿಡ್ ಪ್ರಕರಣಗಳು ದಾಖಲಾಗಿದೆ. ಇದೆಲ್ಲ ಆಕ್ಟಿವ್ ಕೇಸಸ್ಗಳಿರೋದು. ಮೂವತ್ತೈದರಲ್ಲಿ ಮೂವತ್ತೊಂದು ಕೋವಿಡ್ ಪ್ರಕರಣಗಳು ಬೆಂಗಳೂರಲ್ಲೇ ಪತ್ತೆಯಾಗಿದೆ. ಇರದೇ ಮೂವತ್ತೈದು, ಅದರಲ್ಲಿ ಮೂವತ್ತೊಂದು ಬೆಂಗಳೂರಲ್ಲಿ ಪತ್ತೆಯಾಗಿದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಮಾರ್ಗಸೂಚಿಯನ್ನು ಕೂಡ ಬಿಡುಗಡೆಗೊಳಿಸುವಂತ ಕೆಲಸ ಆಗಿದೆ. ಮುಂಬೈಯಲ್ಲಿ ಮೂವತ್ತೈದು ಕೇಸು, ಪುಣೆಯಲ್ಲಿ ನಾಲ್ಕು ಕೇಸು, ಇದೆಲ್ಲ ಆಕ್ಟಿವ್ ಕೇಸ್ಗಳು. ಆಮೇಲೆ ಈ ಜನವರಿಯಿಂದ ಇಲ್ಲಿವರೆಗೂ ಕಂಪೇರ್ ಮಾಡಿದ್ರೆ ಆರು ಸಾವಿರಕ್ಕೂ ಹೆಚ್ಚು ಪ್ರಕರಣಗಳು ಬಂದಿತ್ತು. ಅದರಲ್ಲಿ ಟೆಸ್ಟ್ ಮಾಡಿದಾಗ ಸುಮಾರು ಇನ್ನೂರಕ್ಕೂ ಅಧಿಕ ಮಂದಿಗೆ ಪಾಸಿಟಿವ್ ಬಂದಿದೆ. Karnataka ದಲ್ಲಿ ಮೂವತ್ತೈದು, ಅದರಲ್ಲಿ ಬೆಂಗಳೂರಲ್ಲೇ ಮೂವತ್ತೊಂದು ಕೋವಿಡ್ ಪ್ರಕರಣಗಳಿರೋದು ನಿಜಕ್ಕೂ ಆತಂಕ ಜಾಸ್ತಿ ಮಾಡ್ತಾ ಇದೆ. ನೋಡಿ, ಸ್ಟಾರ್ಟಿಂಗಲ್ಲಿ ಯಾವಾಗ ಈ ವೈರಸ್ಸು ಭಾರತಕ್ಕೆ ಲಗ್ಗೆ ಇಡ್ತು, ಆಗಲೂ ಕೂಡ ಇದೇ ರೀತಿಯಾಗಿ ದಿನದಿಂದ ದಿನಕ್ಕೆ ನಿಧಾನಗತಿಯಲ್ಲೇ ಸಂಖ್ಯೆ ಜಾಸ್ತಿ ಆಯಿತು. ಅದರ ಪಾಸಿಟಿವ್ ರೇಷಿಯೋ ಹೇಗೋಯ್ತು ಅಂತಂದ್ರೆ, ಇವತ್ತು ಒಂದು ಹತ್ತು ಕೇಸ್ ಪಾಸಿಟಿವ್ ಬಂದಿದ್ರೆ ನಾಳೆ ಒನ್ ಇಷ್ಟು ತ್ರೀ, ಆಮೇಲೆ ಒನ್ ಇಷ್ಟು ಸಿಕ್ಸ್, ಈ ಥರ ಏರಿಕೆ ಆಯಿತು. ಸೊ ಈಗ ಎಗೈನ್ ಅದೇ ಥರದ ಪರಿಸ್ಥಿತಿ ಬಹುಶಃ ಈಗ ಮತ್ತೆ ಉದ್ಭವಿಸ್ತಾ ಇದೆ. ಯಾಕಂತಂದ್ರೆ ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಕೋವಿಡ್ ಸೋಂಕು ತಗುಲಿದೆ. ಒಂಬತ್ತು ತಿಂಗಳು, ಹನ್ನೊಂದು ತಿಂಗಳು ಮಗುವಿಗೂ ಕೂಡ corona ಪಾಸಿಟಿವ್ ಬಂದಿದೆ. ನಗರದ ವಾಣಿವಿಲಾಸ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಮುಂದುವರೆದಿದೆ. ಮತ್ತೊಂದು ಕಡೆ ಕುಂದಾನಗರಿ Belagavi ಯಲ್ಲೂ ಕೂಡ corona ಅಬ್ಬರಿಸ್ತಾ ಇದೆ. ಒಂಬತ್ತು ತಿಂಗಳು, ಹನ್ನೊಂದು ತಿಂಗಳು ಗರ್ಭಿಣಿಯರು, ಅವರಿಗೂ ಕೂಡ corona ಸೋಂಕು ದೃಢ ಆಗಿದೆ. ನಿಮೋನಿಯಾ ಕಾಯಿಲೆಯಿಂದ ಗರ್ಭಿಣಿ ಬಳಲ್ತಾ ಇದ್ರು. ಈ ಲಂಗ್ಸ್ ಡಿಸೀಸ್ ಏನಿದೆ ಅದಕ್ಕೆ ಚಿಕಿತ್ಸೆ ಪಡೆಯೋದಕ್ಕೆ ಬಂದಂಥ ಸಂದರ್ಭದಲ್ಲಿ ಅವರಿಗೆ ಕೋವಿಡ್ ಇರೋದು ಗೊತ್ತಾಗಿದೆ. ಅವರಿಗೆ ಟೆಸ್ಟ್ ಮಾಡುವಂಥ ಕೆಲಸ ಆಗಿತ್ತು, ಆಗ ಕೋವಿಡ್ ಪಾಸಿಟಿವ್ ಬಂದಿದೆ. ಬಳ್ಳಾರಿಯಲ್ಲಿ ಮತ್ತೆ ಎರಡು ಕೋವಿಡ್ ಪಾಸಿಟಿವ್ ಕೇಸ್ ಪತ್ತೆಯಾಗಿದೆ. ಸೊ ಎಲ್ಲೆಲ್ಲಿ ಅಂತೇಳಿ ನೋಡ್ತಾ ಇದ್ದೀವಿ. ಹೊಸಪೇಟೆಯ ಓರ್ವ ವ್ಯಕ್ತಿಗೆ ಹೋಮ್ ಐಸೋಲೇಷನ್ ಮಾಡಲಾಗಿದೆ. ಅದರಲ್ಲಿ ಪುಟಾಣಿ ಮಕ್ಕಳಿದ್ದಾರೆ, ಒಂಬತ್ತು ತಿಂಗಳು, ಹನ್ನೊಂದು ತಿಂಗಳು, ಜೊತೆಗೆ ಗರ್ಭಿಣಿ, ಆಮೇಲೆ ವಯೋವೃದ್ಧರಿದ್ದಾರೆ. ಯಾಕೆ ಅಂತ ಅಂದರೆ ಹಿಂದೆ ಯಾವ ರೀತಿಯಾಗಿ ಕೋವಿಡ್ ಜಾಸ್ತಿ ಆದಂಥ ಟೈಮಲ್ಲಿ ಮಾಸ್ಕ್ ಹಾಕ್ತಾ ಇದ್ವಿ, ಸ್ಯಾನಿಟೈಸರ್ ಯೂಸ್ ಮಾಡ್ತಾ ಇದ್ವಿ, ಸೇಫ್ಟಿ ಪ್ರಿಕಾಷನರಿ ಮೆಷರ್ಸ್ ತಗೋತಾ ಇದ್ವಿ. ಈಗ ಪುನಃ ಅದನ್ನ ಮಾಡಬೇಕಾದಂಥ ಪರಿಸ್ಥಿತಿ ಬಂದಿದೆ. ಇನ್ನು ಆರೋಗ್ಯ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಅವರು ಇದ್ರ ಬಗ್ಗೆ ಮಾತನಾಡಿದ್ದಾರೆ, ನೋಡೋಣ.
ರಾಜ್ಯದಲ್ಲಿ ಏನು ಈ ವರ್ಷ ಸುಮಾರು ಮೂವತ್ತೈದು ಕೋವಿಡ್ ಪ್ರಕರಣಗಳು ಆ, ಇಲ್ಲಿ ಪತ್ತೆ ಹಚ್ಚಿರುವಂತದ್ದು. ಅದರಲ್ಲಿ ಬಹುತೇಕ ಮೂವತ್ತ ಎರಡು ಬೆಂಗಳೂರು ನಗರದಲ್ಲಿ. ಆ, ಕಳೆದ ಒಂದು ಹದಿನೈದು ದಿವಸದಲ್ಲಿ ಸಣ್ಣ ಪ್ರಮಾಣದಲ್ಲಿ ಸ್ವಲ್ಪ ಹೆಚ್ಚಿಗೆ ಆಗಿದೆ. ಅದರಿಂದ ಆ, ನಾವು ಏನು ಮುನ್ನೆಚ್ಚರಿಕೆ ಕ್ರಮಗಳು ತಗೊಳ್ಬೇಕು ಅಂತ ಕೂಡ, ಅದೇ ಇದು ಅಥವಾ ಇದ್ರ ಬಗ್ಗೆ ಏನು ನಾವು ಎಚ್ಚರಿಕೆ ಇಡಬೇಕು ಅಂತ ನಮ್ಮ ಟೆಕ್ನಿಕಲ್ ಕಮಿಟಿಯವರು ಕೂಡ ಮಾತನಾಡಿದ್ದಾರೆ. ಕೇಂದ್ರ ಸರ್ಕಾರದ ಜೊತೆ ನಾವು ಮಾತನಾಡ್ತೇವೆ. ಇಡೀ ದೇಶದಲ್ಲೂ ಆ, ಗಂಭೀರವಾದ ಪರಿಸ್ಥಿತಿ ಏನೂ ಇಲ್ಲ. ಇಡೀ ದೇಶದಲ್ಲೇ ಸುಮಾರು ಇನ್ನೂರ ಐವತ್ತೇಳು ಇನ್ನೂರ ಐವತ್ತೆಂಟು ಕೇಸಸ್ ದಾಖಲಾಗಿದೆ ನಮ್ಮ ದೇಶದಲ್ಲಿ. ಆ, ಕೇಂದ್ರ ಸರ್ಕಾರ ಹೇಳಿ ಹೇಳಿರೋ ಪ್ರಕಾರ ನಮ್ಮ ರಾಜ್ಯದಲ್ಲಿ ಮೂವತ್ತು ಐದು ಇದೆ. ಅದರಿಂದ ನಾವು ಇದನ್ನು ಖಂಡಿತವಾಗಿಯೂ ಆ, ಯಾರು ಭಯ ಪಡಬೇಕಾಗಿಲ್ಲ. ಈ ಕೋವಿಡ್ ಬಂದಿರತಕ್ಕಂಥವ್ರು ಕೂಡ ಅವರಿಗೆ ಬ- ಬ- ಬಹಳ ಒಂದು ಮೈಲ್ಡ್ ಸಿಂಪ್ಟಮ್ಸ್ ಅಂತ ಹೇಳ್ಬೋದು. ಅವ್ರಿಗೆ ಯಾವುದೇ ರೀತಿಯ ಒಂದು ಸೀರಿಯಸ್ ಗಂಭೀರವಾದಂತಹ ಒಂದು ಕಂಡೀಷನ್ ಇಲ್ಲ. ಮತ್ತು ನಾವು ಆ, ಈಗಾಗಲೇ ಆ, ಏನ್ ಬಹಳ ಒಂದು ಮುಖ್ಯವಾಗಿ ನಾವೇನ್ ಹೇಳಿದ್ದೀವಿ ಅಂತ ಹೇಳಿದ್ರೆ, ಈ ಸಾರಿ ಪ್ರಕರಣಗಳಂತ ಬರ್ತದೆ. ಅಂದ್ರೆ ಅವರೆಲ್ಲ ಆಸ್ಪತ್ರೆಗಳಲ್ಲಿ ಇರ್ತಾರೆ. Severe acute respiratory illness SARI, ಅವ್ರಿಗೆ ಉಸಿರಾಟದ ಮತ್ತು ಶ್ವಾಸಕೋಶದ ಗಂಭೀರವಾದಂತ ಅದು ಇಲ್ನೆಸ್ ಕಾಯಿಲೆ ಅಂತವ್ರಿಗೆ ನೀವು ಕೋವಿಡ್ ಟೆಸ್ಟ್ ಮಾಡಿಸಿ ಅಂತ ಕಡ್ಡಾಯವಾಗಿ ಮಾಡಿಸಿ ಅಂತ ಹೇಳಿದ್ವಿ. ಅದನ್ನ ಮಾಡಿಸಿ ನಂತರ ಅವ್ರಿಗೆ ಯಾವ ರೀತಿಯಾಗಿ ಪ್ರಕ್ರಿಯೆಗಳು, ಪ್ರೋಟೋಕಾಲ್ ಅದ್ರ ಪ್ರಕಾರ ಫಾಲೋ ಮಾಡಿ ಅಂತ ಹೇಳಿದ್ವಿ.
Covid ಅದರಿಂದ ಅದು ಸ್ವಲ್ಪ ಹುಷಾರಿರೋದು ಒಳ್ಳೆ, ಪ್ರಿಕಾಷನ್ಸ್ ಇರೋದು ಒಳ್ಳೆ. ಈ ಸಲ ಬರುವಂಥ ಕಾಯಿಲೆ ಘೋರವಾಗಿದೆ. ವಾಯು ರೂಪದಲ್ಲೂ ಅದು ಒಂದು ಕಫ ಈ ಥರ ಬಂದು ಉಸಿರಾಟಕ್ಕೆ ತೊಂದರೆಯಾಗಿ ಶಿರ ತನಕ ಹೋಗಿ ಮನುಷ್ಯನಿಗೆ ಸಾವು ಬರೋ ಲಕ್ಷಣ ಭಾಳ ಇದೆ.
ದೊಡ್ಡ ಗಂಡಾಂತರ ಇದೆ ಅಂತ.
ಇಲ್ಲ, ಲೋಕಕ್ಕೆ ಲೋಕಕ್ಕೆ ಇದೆ.
ಇನ್ನು ಐದು ವರ್ಷ ಐದು ವರ್ಷ
ಈ ಕಾಯಿಲೆ ಐದು ವರ್ಷ ತನಕ ಸಿಂಪ್ಟಮ್ಸ್ ಇರುತ್ತೆ, ಅಂದರೆ ಕಮ್ಮಿ ಆಗುತ್ತೆ, ಹೋಗುತ್ತೆ, ಬರುತ್ತೆ.
ಹ್ಮ್.
ಇದರ ಆಯುಷ್ ಐದು ವರ್ಷ ಇದೆ.
ಅಷ್ಟೇ ಅಲ್ಲದೆ ಈ ಬಾರಿ ಮಳೆನೂ ಸ್- ಬೇಗನೆ ಮಾನ್ಸೂನ್ ಸ್ಟಾರ್ಟ್ ಆಗಿದೆ. ಈ ಜಲಪ್ರಳಯದಂಥ ಏನಾದರೂ ಲಕ್ಷಣಗಳಿದೆ ಅಂತ.
ಈ ನಾಲ್ಕು ಮೊನ್ನೆ ಹೇಳಿದ್ನಲ್ಲ, ವಾಯು ಜಾಸ್ತಿ ಇದೆ, ಜಲದ್ದು ಜಾಸ್ತಿ ಇದೆ, ಮೇಘಸ್ಫೋಟ ಆಗೋ ಲಕ್ಷಣ ಭಾಳ ಇದೆ, ಹಿಮಾಲಯದಿಂದ ಅಪಾಯ ಇದೆ, ಅದು ಡೆಲ್ಲಿವರೆಗೆ ಆವರಿಸ್ತದೆ, ಭೂಕಂಪಗಳು ಬಹಳ, ಜನಗಳ ಸಾವು ನೋವು, ಮತೀಯ ಗಲಭೆ ಹೆಚ್ಚು. ಅರಸ ನರಮನೆಗೆ ಕಾರ್ಮೋಡ ಕವಿದಿತ್ತು,
ಅರಸನ ಮನೆಗೆ ಕಾರ್ಮೋಡ.
ಅರಸ ನರಮನೆಗೆ ಕಾರ್ಮೋಡ ಕವಿದಿತ್ತು.
ಇದು ದಿನೇಶ್ ಗುಂಡೂರಾವ್ ಹಾಗೆಯೇ ಕೋಡಿಮಠದ ಶ್ರೀಗಳು ಕೂಡ ಒಂದಷ್ಟು ವಿಚಾರ ಮಾತಾಡ್ತಾ ಇದ್ರು, ಈ ಬಾರಿ ಭಾಳ ದೊಡ್ಡ ಮಟ್ಟದಲ್ಲಿ ಎಫೆಕ್ಟ್ ಆಗುತ್ತೆ ಅಂತೇಳಿ. ಆಮೇಲೆ ಆರಂಭದಲ್ಲಿ ಎರಡು ಸಾವಿರದ ಇಪ್ಪತ್ತು ಜನವರಿ ಮೂವತ್ತನೇ ತಾರೀಕು ಮೊಟ್ಟ ಮೊದಲ ಕೇಸು ಇಂಡಿಯಾದಲ್ಲಿ ಫೈಂಡ್ ಔಟ್ ಆಗಿದ್ದು. ಸೊ ಅಲ್ಲಿಂದ ಎಷ್ಟು ಸಂಖ್ಯೆವರೆಗೂ corona ಪಾಸಿಟಿವ್ ಬಂದಿತ್ತು. ಅದಾದಮೇಲೆ ಹೇಳಿ ಕೇಳಿ ಯಾರ್ಯಾರು ಉಸಿರಾಟದ ಸಮಸ್ಯೆಯನ್ನು ಫೇಸ್ ಮಾಡ್ತಾ ಇರ್ತಾರೆ ನೋಡಿ, ಒಂದು ಕೆಟಗರಿ ಇದೆ ಅಂತಂದರೆ ಈ ನಿಮೋನಿಯಾ ಇರುವಂಥವ್ರು, ಅಸ್ತಮಾ ಇರುವಂಥವ್ರು, ಆಮೇಲೆ ಸ್ವಲ್ಪ ಉಸಿರಾಟದ ಸಮಸ್ಯೆ, ಅದನ್ನೇ ನಾವು ಈ ಸಿವಿಯರ್ ಅಕ್ಯೂಟ್ ರೆಸ್ಪಿರೇಟರಿ ಇನ್ಫೆಕ್ಷನ್ ಅಂತೇಳಿ ಏನು ಕರಿತೀವಿ, ಆ ಆ ಥರದ ಪೇಷಂಟ್ಗಳು ಸ್ವಲ್ಪ ಜಾಸ್ತಿ ನಿಗಾ ವಹಿಸಬೇಕಾಗುತ್ತೆ. ಯಾಕಂತಂದರೆ ಹೊರಗಡೆ ಹೋದಂಥ ಸಂದರ್ಭದಲ್ಲಿ ಮಾಸ್ಕ್ ಹಾಕ್ಕೊಳ್ಳೋದು, ಆಮೇಲೆ ತಮ್ಮ ಕೈಗಳನ್ನು ವಾಶ್ ಮಾಡ್ಕೊಳ್ಳೋದು, ಅದ್ರ ಜೊತೆಗೆ ಸ್ಯಾನಿಟೈಸರ್ ಯೂಸ್ ಮಾಡೋದು, ಆಮೇಲೆ ಮನೆಯಲ್ಲಿ ಮಕ್ಕಳು ವಯೋವೃದ್ಧರು ಇರುವಂಥವ್ರು ಕೂಡ ಭಾಳ ಹುಷಾರಾಗಿರಬೇಕು. ಯಾಕಂತಂದರೆ ಭಾಳ ಈಸಿಯಾಗಿ ಸ್ಪ್ರೆಡ್ ಆಗುತ್ತೆ ಇದು. ಆಮೇಲೆ precaution is better than cure ಅಂತ ಹೇಳ್ತಾರಲ್ಲ, ಸೊ ಆ ಥರ ನಾವು ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಂಡ್ರೆ ಮಾತ್ರನೇ ಅದರ ಹರಡುವಿಕೆಯನ್ನು ತಡೆಗಟ್ಟೋದಕ್ಕೆ ಸಾಧ್ಯ ಆಗುತ್ತೆ. ಕೇವಲ ಸರ್ಕಾರ ಏನೋ ಮಾಡುತ್ತೆ, ಸರ್ಕಾರ ವ್ಯಾಕ್ಸಿನೇಷನ್ ಕೊಡುತ್ತೆ ಅಥವಾ ಮತ್ತೊಂದು ಮಾಡುತ್ತೆ, ಕೋವಿಡ್ ಟೆಸ್ಟ್ ಸೆಂಟರ್ಗಳನ್ನು ಓಪನ್ ಮಾಡುತ್ತೆ, ಆಮೇಲೆ ನಮಗೆ ಕ್ವಾರಂಟೈನ್ ಮಾಡೋದಕ್ಕೆ ಜಾಗ ಕೊಡುತ್ತೆ, ಈ ಥರದ್ದೆಲ್ಲ ಭ್ರಮೆಗಳಲ್ಲಿ ಬಹುಶಃ ಯಾರೂ ಕೂಡ ಇರಬಾರ್ದು. ಯಾಕಂತಂದರೆ ಕಳೆದ ಬಾರಿ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲೆಲ್ಲ ನಾವು ಗಮನಿಸಿದ್ವಿ ಯಾವ ರೀತಿಯಾದಂಥ ಪರಿಸ್ಥಿತಿ ಇತ್ತು. ಬಹುಶಃ ಈಗ ಮತ್ತೆ ಪುನಃ ಆ ಪರಿಸ್ಥಿತಿ ಬರಬಾರ್ದು ಅಂತಂದರೆ ಎಲ್ಲರೂ ಕೂಡ ತಮ್ಮ ತಮ್ಮ ಸೇಫ್ಟಿಯಲ್ಲಿ ತಾವಿರಬೇಕು. ಅದರಲ್ಲೂ ಚಿಕ್ಕ ಮಕ್ಕಳು ಮತ್ತು ಗರ್ಭಿಣಿಯರು, ಅದರ ಜೊತೆಗೆ ವಯಸ್ಸಾದಂಥವ್ರು, ಇವರಲ್ಲಿ ಸ್ವಲ್ಪ ಇಮ್ಯುನಿಟಿ ಪವರ್ ಇನ್ನೂ ಕಡಿಮೆ ಇರುತ್ತೆ. ಸೊ ಆ ಕಾರಣಕ್ಕಾಗಿ ಅವರು ಸ್ವಲ್ಪ ಹೆಚ್ಚು ಜಾಗೃತಿಯನ್ನು ವಹಿಸಬೇಕಾಗತ್ತೆ. ಮಹೇಶ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಡೆಸ್ಕ್ ಇಂದ ಲೈವ್ ಜಾಯ್ನ್ ಆಗ್ತಾ ಇದ್ದಾರೆ. ಮಹೇಶ್, ಈಗ ಸೈನ್ಸ್ ಅಲ್ಲಿ ಒಂದು ವರ್ಡ್ ಹೇಳ್ತಾರೆ, precaution is better than cure ಅಂತ. ಸೊ ಈಗ ಹಿಂದೆ ಆದಂಥ ಪರಿಸ್ಥಿತಿ ಈಗ ಮತ್ತೆ ಆಗಬಾರ್ದು ಅಂತಂದ್ರೆ ಬೆಂಗಳೂರಲ್ಲಿ ಬಹಳ ಮುಖ್ಯವಾಗಿ ಈಗ ರಾಜ್ಯದಲ್ಲಿ ಯಾವೆಲ್ಲ ಸೇಫ್ಟಿ ಮೆಷರ್ಸ್ ಅನ್ನ ಸರ್ಕಾರ ತೆಗೆದುಕೊಳ್ತಾ ಇದೆ, ಸೊ ಏನಿದೆ ಡೀಟೇಲ್ಸ್?
ಎಸ್ ಪ್ರಭು, ಈಗಾಗಲೇ ನೋಡುವುದು ಕಳೆದ ಒಂದು ವಾರದಿಂದ ಕೂಡ ರಾಜ್ಯದಲ್ಲಿ ಹಾಗೂ ಬೆಂಗಳೂರು ಸೇರಿದಂತೆ ರಾಜ್ಯದಲ್ಲಿ ಎಲ್ಲ ಕಡೆಯೂ ಕೂಡ ಮಳೆ ಶುರುವಾಗಿರುವಂಥದ್ದು. ಮಳೆ ಹಿನ್ನೆಲೆಯಲ್ಲಿ ಎಲ್ಲೊಂದು ಕಡೆ ಕೋವಿಡ್ ಸಂಖ್ಯೆ ಕೂಡ ಹೆಚ್ಚಾಗ್ತಿರುವಂಥದ್ದು. ಪ್ರಮುಖವಾಗಿ ನಾವು ನೋಡಬೇಕಂದ್ರೆ ಇಡೀ ದೇಶದಲ್ಲಿ ಈಗ ಸದ್ಯಕ್ಕೆ ಐನೂರ ಮೂವತ್ತೈದು ಕೇಸ್ಗಳಿರುವಂಥದ್ದು. ಅದರಲ್ಲೂ ರಾಜ್ಯದಲ್ಲಿ ಕೇವಲ ಮೂವತ್ತೈದು ಕೇಸ್ಗಳಿರುವಂಥದ್ದು. ಆ ಮೂವತ್ತೈದು ಕೇಸ್ಗಳಲ್ಲಿ ಬೆಂಗಳೂರಿನಲ್ಲೇ ಮೂವತ್ತೆರಡು ಕೇಸ್ ಪತ್ತೆಯಾಗಿರುವಂಥದ್ದು. ಮೂರು ಜನ ಮಗು ಹಸುಗೂಸಿಗೆ ಕೋವಿಡ್ ಕಾಣಿಸ್ಕೊಂಡಿರುವಂಥದ್ದು. ಪ್ರಮುಖವಾಗಿ ಚಿಕ್ಕಬಳ್ಳಾಪುರ ಆಗಿರೋದು, ಕೋಲಾರ ಮೂಲದಾಗಿರೋದು, ಬೆಂಗಳೂರು ಮೂಲದ ಮೂರು ಜನ ಮಕ್ಕಳಿಗೆ ಈಗಾಗಲೇ ಕೋವಿಡ್ ಕಾಣಿಸ್ಕೊಂಡಿರುವಂಥದ್ದು. ಅವ್ರನ್ನೆಲ್ಲರೂ ಕೂಡ ವಾಣಿವಿಸಲು ಈಗಾಗಲೇ ಚಿಕಿತ್ಸೆ ಕೊಡಿಸೋದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಈಗಾಗಲೇ ಏನೊಂದು ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಅವರು ಕೂಡ ಒಂದು ಸುದ್ದಿಗೋಷ್ಠಿ ನಡೆಸಿ ಹೇಳಿರುವಂಥದ್ದು, ಯಾವುದೂ ಕೂಡ ಭಯ ಪಡುವಂಥದ್ದಿಲ್ಲ, ಆದರೆ ನಿಮ್ಮ ಮುಂಜಾಗ್ರತೆ ಕ್ರಮ ಮುಂದೆ ನಿಜವಾಗ್ಲೂ ಕೂಡ ಮೊದಲೇ ತಗೋಬೇಕು ಅಂತಲೂ ಕೂಡ ಒಂದು ರೀತಿಯಲ್ಲಿ ಸಲಹೆ ಸಲಹೆ ಸೂಚನೆ ಕೊಟ್ಟಿರುವಂಥದ್ದು. ಪ್ರಮುಖವಾಗಿ ಏನು ಇವತ್ತು ರಾಜ್ಯ ಸರ್ಕಾರನೂ ಕೂಡ ಒಂದು ರೀತಿಯಲ್ಲಿ ಒಂದು ಮಾರ್ಗಸೂಚಿ ಬಿಟ್ಟಿರುವಂಥದ್ದು. ಏನು ಈಗಾಗಲೇ ಹಿಂದೆ ಇದ್ದಂತಹ ಕೋವಿಡ್ ರೂಲ್ಸ್ಗಳು ಪ್ರಮುಖವಾಗಿ ಏನು ಜನದಟ್ಟಣೆ ಇರುವ ಪ್ರದೇಶಗಳಲ್ಲಿ ನೀವು ಮಾಸ್ಕ್, ಸ್ಯಾನಿಟೈಸರ್ ಬಳಕೆ ಮಾಡಬೇಕು ಹಾಗೂ ಅಂತರ ಕಾಯ್ದುಕೊಳ್ಬೇಕು ಅಂತಲೂ ಕೂಡ ಈಗಾಗಲೇ ಸೂಚನೆ ಕೊಟ್ಟಿರುವಂಥದ್ದು. ಇನ್ನು ಉಳಿದಂತೆ ಏನೀಗ ವಯಸ್ಸಾದವರಾಗಿರ್ಬೋದು, ಗರ್ಭಿಣಿ ಸ್ತ್ರೀಯರಾಗಿರ್ಬೋದು ಅಥವಾ ಬಾಣಂತಿ ಸ್ತ್ರೀಯರಾಗಿರ್ಬೋದು, ಮಕ್ಕಳು ಅವರೆಲ್ಲರೂ ಕೂಡ ಒಂದು ರೀತಿಯಲ್ಲಿ ಸ್ಯಾನಿಟೈಸರು, ಮಾಸ್ಕ್ ಇವೆಲ್ಲ ಕಂಪಲ್ಸರಿ ಧರಿಸಬೇಕಂತಲೂ ಕೂಡ ಸೂಚನೆ ಕೊಟ್ಟಿರುವಂಥದ್ದು. ಸದ್ಯದ ಮಟ್ಟಿಗೆ ಹೇಳಬೇಕಂದ್ರೆ ಯಾವುದೂ ಕೂಡ ಏನು ಭಯ ಪಡುವಂಥ ಅಗತ್ಯ ಇಲ್ಲ ಅಂತಲೂ ಕೂಡ ರಾಜ್ಯ ಸರ್ಕಾರ ಈಗಾಗಲೇ ಹೇಳಿರುವಂಥದ್ದು. ಆದರೆ ಎಲ್ಲ ಒಂದು ಕಡೆ ಮಳೆಗಾಲ ಶುರು ಆಗ್ತಿದ್ದಂಗೆ ಕೂಡ ಕೋವಿಡ್ ಹೆಚ್ಚಳ ಆಗ್ತಿರೋ ಒಂದು ರೀತಿಯಲ್ಲಿ ಜನರಿಗೆ ಒಂದು ರೀತಿಯ ಆತಂಕ ಶುರು ಆಗಿರುವಂಥದ್ದು Prabhu.
Okay, thank you Mahesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.